Starting.
ಕಮಲ್ ಹಾಸನ್ ಅವರು ತಿಳುವಳಿಕೆ ಇಲ್ಲದೆ ಮಾತಾಡ್ಬಿಟ್ಟಿದ್ದಾರೆ ಅಥವಾ ಉದ್ದೇಶಪೂರ್ವಕವಾಗಿ ಮಾತಾಡಿದ್ದಾರೋ ಗೊತ್ತಿಲ್ಲ. ಅವ್ರು ಸಿನಿಮಾ ಪ್ರಮೋಷನ್ಗೆ ಬಂದವರು ಅಷ್ಟೇ ಮಾತಾಡಬೇಕಿತ್ತು. ಇದರಷ್ಟು ಒಂದು ಚರ್ಚೆಗೆ ಕೊಡುವಂಥ ವಿಷಯ, ಅವಮಾನ ಪಡುವಂಥ ವಿಷಯ, ಒಂದು ಇಡೀ ಸಮೂಹ, ಕನ್ನಡದ ಜನ ಸಮೂಹಕ್ಕೆ ಅವಮಾನ ಮಾಡಿದ್ದಾರೆ. ಅದು ತಪ್ಪು, ಬಹಳ ತಪ್ಪು. ಭಾಷೆ ಅನ್ನೋದು ಮಾತೃಭಾಷೆ, ನಮ್ಮ ತಾಯಿ ಭಾಷೆ. ಅಂದರೆ ನಮ್ಮ ಮಾತೃಭಾಷೆಗೆ ಅವಮಾನ ಮಾಡಿದ್ರೆ ನಮ್ಮ ತಾಯಿಗೆ ಅವಮಾನ ಮಾಡಿದಷ್ಟೇ ದುಃಖ ಆಗ್ತಿದೆ. ಆದರೆ ಏನು ಮಾಡೋದು? ನಾವು ಹೋಗಿ ಅವ್ರಿಗೆ ಇದು ಸರಿ ಇಲ್ಲ, ನಿಮ್ಗೆ ಗೊತ್ತಿಲ್ಲದೆ ಮಾತಾಡಿದ್ದೀರಾ ಅಂತ ಹೇಳ್ಬೋದು. ಕ್ಷಮೆ ಕೇಳು, ಕ್ಷಮೆ ಕೇಳು, ಅದರಲ್ಲೆಲ್ಲ ಮಾತಾಡಾಯ್ತಲ್ಲ. ತಪ್ಪು ಮಾತಾಡಿದ್ದೀನಿ ಅನ್ನೋದನ್ನು ಅವರಿಗೆ ಮನವರಿಕೆ ಮಾಡಿಕೊಡ್ಬೇಕು. ಆ ಕೆಲಸ ಮಾಡಬೇಕು. ನಾವು ಮಾತ್ರ ನಮ್ಮ ಭಾಷೆ, ನಮ್ಮ ಭಾಷೆ, ನಮ್ಮ 2000 ವರ್ಷದಿಂದ ಇದೆ, ಅದಿದೆ, ನಾವು ನಾವು ಮಾತಾಡ್ಕೊಳ್ಳೋದ್ರಲ್ಲಿ ಏನಿದೆ? ಅವ್ರಿಗೆ ಮನವರಿಕೆ ಮಾಡುವಂಥ ಒಂದು ಒಂದು ಬಾಣ ಬಿಡಬೇಕು ಅವ್ರಿಗೆ, ಅಷ್ಟೇ ನಾನು ಕೇಳೋದು. ನಮ್ಮ ತಾಯಿಗೆ ಅವಮಾನ ಮಾಡೋದು ಒಂದೇ, ನಮ್ಮ ಮಾತೃಭಾಷೆಗೆ ಅವಮಾನ ಮಾಡೋದು ಒಂದೇ. ಇದು ಭಾಳ ಬೇಸರದ ಸಂಗತಿ, ಇದಾಗಬಾರ್ದು. ಯಾಕೆಂದರೆ ಮೊನ್ನೆ ಯಾರೋ ಹೇಳ್ತಿದ್ರು, ಬ್ರಿಟಿಷ್ ಕಾಲದಲ್ಲಿ ಒಳ್ಳೊಳ್ಳೆ ಅಧಿಕಾರಿಗಳು ಬೇಕು, ಆಮೇಲೆ ನಮ್ಮ ಮಹಾರಾಜರು ಕೂಡ ಸಂಗೀತ ಕಲಾವಿದರು ಬೇಕು ಅಂತ ತಂಜಾವೂರಿಂದ, ಆ ಕಡೆಯಿಂದ, ತಮಿಳುನಾಡಿಂದ ತುಂಬ ಜನ ಬಂದಿದ್ದರು. ಅವರೆಲ್ಲ ಇದ್ದಿದ್ರಿಂದ ಆ ಭಾಷೆ ಅವರು ಕನ್ನಡ ಕಲ್ತರೋ ಬಿಟ್ಟರೋ, ಆದರೆ ಅವರಿಂದ ಈ ಭಾಷೆ ಅವ್ರದ್ದು ಅನ್ನೋ ಭಾವನೆ ಅವರಲ್ಲಿದೆ. ಅದು ತಪ್ಪು ಅಂತ ಹೇಳ್ತಿದ್ದಾರೆ. ಅದನ್ನು ಕರಾರುವಕ್ಕಾಗಿ ಅವರಿಗೆ ಮನ ಮುಟ್ಟುವ ಹಾಗೆ ನಾವು ತಿಳಿಸ್ಬೇಕು. ಕಮಲ್ ಹಾಸನ್ ಅವರಿಗೆ ಮಾತ್ರ ಅಲ್ಲ, ಇಡೀ ತಮಿಳು ಜನಾಂಗಕ್ಕೆ ಕಲಿಸ್ಬೇಕು. ತಮಿಳಲ್ಲ, ತಮಿಳಿಂದ ಕನ್ನಡ ಹುಟ್ಟಿಲ್ಲ, ಕನ್ನಡದಿಂದ ಆಯಾ ಪ್ರಾಂತಕ್ಕೆ ಅವರವ್ರ ಭಾಷೆ ದೊಡ್ಡದು. ನಮ್ಮದು ದೊಡ್ಡದು ಅಂತ ನಾವು ಹೇಳ್ಕೊಳ್ಳೋಕೆ ಹೋಗ್ತಾ ಇಲ್ಲ. ಅವ್ರು ಯಾಕೆ ಹೇಳಬೇಕು ನಮ್ಮ ಭಾಷೆಯಿಂದ ನಿಮ್ಮ ಭಾಷೆ ಹುಟ್ಟಿದೆ ಅಂತ? ಅವ್ರಿಗೇನು ಅಷ್ಟೊಂದು ಸ್ವಾತಂತ್ರ್ಯ ಎಲ್ಲಿದೆ ಮಾತಾಡೋದಕ್ಕೆ? ಅದು ದುಃಖಕರವಾದ ವಿಷಯ. ಅದನ್ನು ಖಂಡಿಸ್ಬೇಕು. ನಾವಲ್ಲ, ಅದಕ್ಕೆ ಸಂಬಂಧಪಟ್ಟವರು ಖಾರವಾಗಿ ಖಂಡಿಸ್ಬೇಕು. ಅವರಿಗೆ ಮನವರಿಕೆ ಬರೋ ಮಾಡಬೇಕು. ಅಷ್ಟೇ ನಾನು ಕೇಳ್ತೀನಿ. ನಮಸ್ಕಾರ.
ಏನು ಸರ್ ಅದ್ರ ಬಗ್ಗೆ ಅಂತ?
ಈಗ ಕಮಲ್ ಹಾಸನ್ ಸರ್ ದಕ್ಷಿಣ ಭಾರತದಲ್ಲಿ ಒಬ್ಬ ಅದ್ಭುತವಾದಂಥ, ಎಲ್ಲ ಲ್ಯಾಂಗ್ವೇಜ್ಗಳಲ್ಲಿ ಕೂಡ ಒಂದು ಪ್ರೀತಿಯನ್ನು ಸಂಪಾದನೆ ಮಾಡಿದಂಥವ್ರು. ಆ್ಯಂಡ್ ಫ್ಯಾನ್ಸ್ಗಳೇನಿದ್ದಾರೆ, ಅವ್ರಿಗೆಲ್ಲ ಡಿಸಪಾಯಿಂಟ್ ಮಾಡ್ತಾರೆ ಅಂತ ಅನಿಸುತ್ತೆ. ಯಾಕೆಂದರೆ ನಾನು ಕನ್ನಡ ಲ್ಯಾಂಗ್ವೇಜ್ ತುಂಬ ಪ್ರೀತಿ ಇದೆ ಅಂತ ಹೇಳ್ತಾರೆ. ಆ ತುಂಬ ಪ್ರೀತಿ ಇದ್ದ ಮೇಲೆ ಪ್ರೀತಿಯ ಹಿಂದೆ ಒಂದು ವಿಷಾದವನ್ನು ವ್ಯಕ್ತಪಡಿಸೋದು, ಇಲ್ಲ ನಾನು ತಪ್ಪು ಮಾಡಿಬಿಟ್ಟೆ ಅಂತ ತಿಳ್ಕೊಂಡು ಮಾತಾಡೋದು, ಇಲ್ಲ ಇತಿಹಾಸ ಗೊತ್ತಿಲ್ಲ ನನಗೆ. ಈಗ ಇತಿಹಾಸ ತಜ್ಞರು ಅಲ್ಲೂ ಇದ್ದಾರೆ, ನಮ್ಮ ಕನ್ನಡದಲ್ಲೂ ಇದ್ದಾರೆ. ಒಂದು ಈ ಡಿಜಿಟಲ್ ಮೀಡಿಯಾದಲ್ಲಿ ಒಂದು ಸಾರಿ ಫೋನ್ ಮಾಡಿ ಡಿಸ್ಕಸ್ ಮಾಡಿ, ಇಲ್ಲ ನಾನು ಮಾತಾಡಿದ ತಪ್ಪಿದೆ. ಯಾಕಂದರೆ ಮೂಲ ವಸ್ತು ಹುಡುಕೋದಕ್ಕೆ ಅದು ಭಾಳಷ್ಟು ಶತಮಾನಗಳು. ಖಂಡಿತವಾಗ್ಲೂ ನಾನು ಖಂಡಿಸ್ತೀನಿ. ಒಬ್ಬ ಪ್ರತಿಭಾವಂತ ಕಲಾವಿದ ಪ್ರೀತಿ ಇದ್ದ ಕಡೆ ಅದನ್ನು ಗೆಲ್ಲಬೇಕು ಅಂತಂದರೆ ನೀವು ಭಾಳಷ್ಟು ದೊಡ್ಡ ದೊಡ್ಡ ಕಲಾವಿದರು ಅದು ಸರಿ ಇತ್ತೋ ಸರಿ ಇಲ್ಲೋ, ಆ ಪ್ರೀತಿನ ಗೆಲ್ಲಬೇಕಾದ್ರೆ ನೀವು ಫಸ್ಟ್ ನೀವು ಮಾತಾಡಿದ್ರೆ ಒಪ್ಪಬೇಕು. ನಾನು ಖಂಡಿಸ್ತೀನಿ ಆ್ಯಸ್ ಎ ಆ್ಯಕ್ಟರಾಗಿ. ನಿನ್ನೆ ಶಿವಣ್ಣವ್ರು ಕೂಡ ಅದನ್ನು ಹೇಳಿದರೆ ನಾನು ಒಪ್ಕೊಳ್ಳಲ್ಲ. ಕನ್ನಡ ನನ್ನ ಮಾಧ್ಯಮ ಫಸ್ಟ್ ಒನ್. ನಾನು ಅವರು ಏನೇ ಮಾತಾಡಿದ್ರು ಆ ಮಾತನ್ನು ಒಪ್ಕೊಳ್ಳೋದಿಲ್ಲ ಅಂತ ಹೇಳಿದ್ದಾರೆ. ಆ್ಯಂಡ್ ನನಗೆ ಅನಿಸ್ತು, ನನಗೆ ಫಸ್ಟ್ ಡೇ ಶಿವಣ್ಣ ರಿಯಾಕ್ಷನ್ ಬಂದಾಗ ನಿಮ್ಮ ಮಾಧ್ಯಮದ ಮುಖಾಂತರ ಅಲ್ಲಿ ಸ್ಪೀಕರ್ ಇಟ್ಬಿಟ್ಟಿರ್ತಾರೆ. ಅಕ್ಕ ಮುಂದೆ ಆರ್ಟಿಸ್ಟ್ಗಳು ಕಲಾವಿದರನ್ನು ಕೂರಿಸ್ತಾರೆ, ಅಕ್ಕಪಕ್ಕ ಸ್ಪೀಕರ್ಸ್ ಇರುತ್ತೆ, ಅವ್ರು ಏನು ಮಾತಾಡ್ತಾರೆ ಅಂತ ಗೊತ್ತಾಗೋದಿಲ್ಲ. ಆ್ಯಕ್ಚುಲಿ ಆ ಫೀಲಿಂಗ್ಸ್ ನನಗಿತ್ತು. ಸೊ ಅದು ಹಾಗೆ ಆಗಿದೆ ಅಂದ್ಕೊಂಡಿದ್ದೀನಿ. ಇದು ಖಂಡಿತವಾಗ್ಲೂ ನಮ್ಮ ಕನ್ನಡ ಏನು ಹೋರಾಟಗಾರರು ಮಾಡ್ತಾ ಇದ್ದಾರೋ ಅದಕ್ಕೆಲ್ಲದೂ ಸಪೋರ್ಟ್ ಮಾಡಬೇಕು, ನಮ್ಮ ಕಲಾವಿದರು ಸಪೋರ್ಟ್ ಮಾಡಬೇಕು, ಮುಖ್ಯವಾಗಿ ಥಿಯೇಟರ್ ಸ್ನೇಹಿತರು ಏನಿದ್ದಾರೋ ಅವ್ರು ಸಪೋರ್ಟ್ ಮಾಡಬೇಕು. ನಮ್ಮ ಕ್ಷಮೆ ಕೇಳೋದು ಒಂದೇ ಅದು ಮುಖ್ಯ ಅಲ್ಲ ಅದು, ಬಟ್ ಅವರು ಮಾಡಿದ ರೀತಿ ಇದೆಯಲ್ಲ ನಮ್ಮ ಮೂಲ ಕನ್ನಡಕ್ಕೆ ಅದು ಖಂಡಿತವಾಗ್ಲೂ ಕನ್ನಡಿಗರಿಗೆ ಭಾಳಷ್ಟು ಮನಸ್ಸು ನೋವಾಗುತ್ತೆ. ಕಮಲ್ ಹಾಸನ್ ಸರ್, ನಿಮ್ಮ ಪ್ರೀತಿ ಇದೆ, ಪ್ರೀತಿ ಕಡೆ ಗೆಲುವು ಅಂತಂದರೆ ನೀವು ವಿಷಾದವನ್ನು ವ್ಯಕ್ತಪಡಿಸೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ನಮಸ್ತೆ.
ಸರ್, ಏನು ಹೇಳ್ತೀರಾ ಅಂದರೆ ಯಾವ ಥರ ಖಂಡಿಸ್ತೀರಾ ಅದನ್ನು ಹೇಳಿಕೆಯನ್ನು?
ಮೊದಲಿಗೆ ಕಮಲ್ ಹಾಸನ್ ಅವರು ಈ ಒಂದು ವಿಷಯನ ತಗೊಂಡು ಸಿನಿಮಾ ಒಂದು ರಿಲೀಸ್ ಟೈಮಲ್ಲಿ ಅಥವಾ ಟೀಸರ್ ಟೈಮಲ್ಲಿ ಮಾತಾಡಿದ್ದು ಸರಿಯಲ್ಲ. ಹಾಗೆ ನಮ್ಮ ಸಿನಿಮಾ ರಂಗದಲ್ಲಿ ನಾವೆಲ್ಲರೂ ಹೇಗಿರ್ತೀವಿ ಅಂದರೆ, ಸಿನಿಮಾ ರಂಗ ಅನ್ನೋದು ಒಂದು ಕುಟುಂಬದ ಥರ. ಅಂದರೆ ನಾವೆಲ್ಲರೂ ಹೇಗಿರ್ತೀವಿ ಅಂದರೆ, ನಾವು ಅವ್ರು ಬೇರೆ ಭಾಷೆ ಇರ್ಬೋದು, ಬಟ್ ನಾವೆಲ್ಲ ಒಟ್ಟಿಗೆ ಸೇರಿದಾಗ ಒಂದೇ ಫ್ಯಾಮ್ಲಿ ಥರ ಇರ್ತೀವಿ. ಇದು ಒಂದು ನಿಜವಾಗ್ಲೂ ಒಂದು ಕುಟುಂಬದಲ್ಲಿ ಏನೋ ಮಾತಾಡ್ಬೇಕಾದ್ರೆ ಬಾಯಿ ತಪ್ಪಿ ಮಾತಾಡಿದ್ರು ಅಥವಾ ನಿಜವಾಗ್ಲೂ ಅವ್ರು ತಿಳ್ಕೊಂಡು ಮಾತಾಡಿದ್ರು ನನಗೆ ಅರ್ಥ ಆಗ್ತಿಲ್ಲ. ಬಟ್ ಅವ್ರು ತುಂಬ ಬುದ್ಧಿವಂತರು. ನಾನು ಅವ್ರ ಜೊತೆಗೆ ಒಂದು ಸಿನಿಮಾ ಆ್ಯಕ್ಟ್ ಮಾಡಿದ್ದೀನಿ, ತುಂಬ ಬುದ್ಧಿವಂತರು. ಇದನ್ನೆಲ್ಲ ನೋಡಿದಾಗ ನಂಗೆ ಅನಿಸುತ್ತೆ, ಅಲ್ಲಿ ಅವರಲ್ಲಿ ಒಂದು ಯಾರೋ ಒಬ್ಬರು ಅವ್ರಿಗೆ ಏನಾದರೂ ಹೇಳೋಕೆ ಹೇಳ್ಕೊಟ್ರು ಅಥವಾ ಅವ್ರ ತಿಳುವಳಿಕೆ ಕಮ್ಮಿಯಾಗಿ ಮಾತಾಡಿದ್ದಾರೆ ಗೊತ್ತಿಲ್ಲ. ಬಟ್ ಒಂದು ಕುಟುಂಬದಿಂದ ಒಂದು ಒಡಕು ಮಾತು ಬಂದಿದೆ ನಿಜ. ನಮ್ಮ ಶಿವಣ್ಣ ಅವ್ರು ಹೇಳಿದಾಗೆ ಆ ಸಂದರ್ಭದಲ್ಲಿ ನಮ್ಮ ಶಿವಣ್ಣ ಗೊತ್ತಿಲ್ಲದೆ ಇರ್ಬೋದು ಅದು, ಅಥವಾ ಕೇಳಿಸದೇ ಇರ್ಬೋದು ಸರಿಯಾಗಿ. ಬಟ್ ನಾವೆಲ್ಲ ಕುಟುಂಬದವರು ಸೇರಿ ಈ ಒಂದು ಸಣ್ಣ ತಪ್ಪನ್ನು ನಾವು ಖಂಡಿತವಾಗ್ಲೂ ಖಂಡಿಸ್ತೀವಿ. ಇದನ್ನು ಅವರು ಒಪ್ಕೊಂಡು ಅವರಿಂದ ತಪ್ಪಾಗಿದ್ದರೆ ಅದನ್ನು ಅವರು ಕ್ಷಮಾಪಣೆ ಕೇಳಲೇಬೇಕು ಅಂತ ನನ್ನ ಅನಿಸಿಕೆ.
Thank you.
ಸರ್, ಕಮಲ್ ಹಾಸನ್ ಅವರು ಒಬ್ಬ ನುರಿತ ಅದ್ಭುತ ಕಲಾವಿದ, ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಪ್ರಶಸ್ತಿಗಳನ್ನ ಪಡೆದಿರ್ತಕ್ಕಂಥ ಕಲಾವಿದ. ಆ ಕಲಾವಿದನ ಬಗ್ಗೆ ಒಬ್ಬ ಕಲಾವಿದನಾಗಿ ನಾನು ಏನು ಅಂತ ಕಮೆಂಟ್ ಮಾಡೋಕ್ಕಾಗಲ್ಲ. ಆದರೆ ಒಬ್ಬ ಕನ್ನಡಿಗನಾಗಿ, ಆ ಸಾಮಾನ್ಯ ಕನ್ನಡಿಗನಾಗಿ ಮಾತಾಡೋದಾದರೆ ಅವ್ರಿಗೆ ಅದು ಆ ಮಾತು ಶೋಭೆ ತರುವಂಥದ್ದಲ್ಲ. ಯಾಕಂದರೆ ಕನ್ನಡ ಹುಟ್ಟಿದ್ದೇ ತಮಿಳಿಂದ ಅನ್ನೋ ಬದಲು ಅವ್ರು ಬೇರೆ ಥರ ಅದನ್ನು ವ್ಯಾಖ್ಯಾನ ಮಾಡ್ಬೋದಾಗಿತ್ತು. ಕನ್ನಡಕ್ಕೆ ತಮಿಳು ಕೂಡ ಒಂಥರ ತಾಯಿ ಇದ್ದಂಗೆ ಅಂತ ಹೇಳಿದರೆ, ನಾವೆಲ್ಲ ಹೆಂಗಸರಿಗೆ ಇವಾಗ ಯಾವುದೋ ಒಂದು ಗೌರವಯುತ ಹೆಣ್ಣನ್ನು ನೋಡಿದಾಗ ನಾವು ನಮ್ಮ ತಾಯಿ ಥರ ಭಾವಿಸ್ತೀವಿ, ಆ ಥರ ಭಾವನೆ ಮಾಡ್ಕೋಬೋದಾಗಿತ್ತು. ಆದರೆ ಅವರ ಹೇಳಿದ ಮೇಲೂ ಕೂಡ ಅವರ ಉದ್ದಟತನ ಪ್ರದರ್ಶನ ಮಾಡ್ತಾ ಇರೋದು ನಿಜಕ್ಕೂ ಖಂಡನೀಯ. ಅವರೇ ಅಲ್ಲ, ಬೇರೆ ಯಾರೇ ಮಾತಾಡಿದ್ರು ಅದು ತಪ್ಪು ಸರ್. ಕಮಲ್ ಹಾಸನ್ ಅಲ್ಲ, ಬೇರೆ ಯಾರೇ ಮಾತಾಡಿದ್ರು ಕನ್ನಡದ ಬಗ್ಗೆ ಮಾತಾಡಿದಾಗ ಅದು ಘೋರ ಅಪರಾಧ ಅಂತ ನಾನು ಭಾವಿಸ್ತೀನಿ ಸರ್. RCB ಈ ಸರಿ ಕಪ್ ನಮ್ಮದೇ.
ಇರೋದು ನಾವೆಲ್ಲ ಅಣ್ಣ ತಮ್ಮಂದಿರಿದ್ದಾಗೆ. ಇವಾಗ ಪ್ಯಾನ್ ಇಂಡಿಯಾ ಬಂದ ಮೇಲೆ ಟೋಟಲಾಗಿ ನಾವೆಲ್ಲ ಒಂದು ಕುಟುಂಬ. ಈ ಕುಟುಂಬದಲ್ಲಿ ನೀವು ಸಣ್ಣವರು, ನಾನು ಸಣ್ಣವರು, ದೊಡ್ಡವರು ಮಾತಾಡುವಂಥ ಸ್ಥಿತಿ ಇವಾಗ ಇರಲಿಲ್ಲ. ಯಾಕೆ ಅವರು ಮಾತಾಡಿದ್ದು ಅವರು ಮೂರ್ಖತನ ಅಂತ ಹೇಳಿ ನಾನು ಇಷ್ಟಪಡ್ತೀನಿ. ತಪ್ಪದೇ ಸರ್ಕಾರ ಆಗ್ಬೋದು, ಚಲನಚಿತ್ರರಂಗ ಆಗ್ಬೋದು, ಕನ್ನಡ ಕಲಾಭಿಮಾನಿಗಳಾಗ್ಬೋದು, ಕರ್ವೆಯವರಾಗ್ಬೋದು, ಎಲ್ಲರನ್ನೂ ರಿಕ್ವೆಸ್ಟ್ ಮಾಡಿದ್ದಾರೆ. ಅವ್ರು ಅರ್ಥ ಮಾಡ್ಕೋಬೇಕು. ನಾನು ಮಾಡಿದ ತಪ್ಪಂತ ಅವ್ರು ಕ್ಷಮೆ ಕೇಳಿದರೆ ಚೆನ್ನಾಗಿರುತ್ತೆ. ಇನ್ನು ಮುಂಚೆ ಅವರು ಮಾತ್ರ ಅಲ್ಲ, ಯಾರಾದರೂ ಸರಿ ಕನ್ನಡ ಬಗ್ಗೆ, ಕನ್ನಡ ಭಾಷೆ ಬಗ್ಗೆ ಮಾತಾಡ್ಕೂಡೋದು. ನೀವು ಯಾವ ಕೆಲಸ ಬಂದಿದ್ರು, ಏನು ಆಸೆಪಟ್ಟು ಬಂದಿದ್ರು, ಏನು ಪಬ್ಲಿಸಿಟಿ ಬಂದಿದ್ರು, ಅದು ಮಾಡ್ಕೊಂಡು ಹೋದರೆ ಸಂತೋಷ ಅಂತ ಹೇಳಿ ನಾನು ಇಷ್ಟಪಡ್ತೀನಿ.
ಸರ್, ಇಷ್ಟೆಲ್ಲ ಬೆಳವಣಿಗೆ ಆದರೂ ಕೂಡ ಕ್ಷಮೆ ಕೇಳಲ್ಲ ಅನ್ನೋಂಥ ಒಂದು ಉದ್ದಟತನದ ಹೇಳಿಕೆ ಇದೆಯಲ್ಲ, ಇದು ಎಷ್ಟು ಮಟ್ಟಿಗೆ ಸರಿ?
ತಪ್ಪು, ಅವ್ರು ತಪ್ಪಂತ ಅವರು ಹೇಳ್ತಾ ಇದ್ರಿ. ಇಡೀ ಕರ್ನಾಟಕ ಹೇಳ್ತಾ ಇದೆ, ನೀನು ಮಾತಾಡಿದ ತಪ್ಪು, ನೀವು ಮಾತಾಡಿದ ತಪ್ಪು, ಆ ಥರ ಮಾತಾಡಬಾರ್ದಾಗಿತ್ತು ಅಂತ. ಯಾಕಂದರೆ ಎಲ್ಲರೂ ಅವರು ಸ್ಟಡಿ ಮಾಡಿ ಎಲ್ಲ ಹೇಳಿದ್ದಾರೆ, ಎಲ್ಲ ನೀಟಾಗಿ. ತಮಿಳೇನು, ಕನ್ನಡ ಏನು, ತೆಲುಗು ಏನು, ಮಲಯಾಳಂ ಏನು, ಎಲ್ಲಿಂದ ಹುಟ್ಟಿತು, ಯಾವ ರೀತಿ ಬಂತು, ಎಷ್ಟು ಕಾಲದಿಂದ ಇದೆ, ಕನ್ನಡಕ್ಕೆ ಒಂದು ಗೌರವ ಇದೆ. ವೀರ ತಮಿಳ್, ಸುಂದರ ತೆಲುಗು, ಕನ್ನಡ ಕಸ್ತೂರಿ ಅಂತ ಹೇಳಿದ್ದಾರೆ. ಇಷ್ಟು ದೊಡ್ಡ ಚೆನ್ನಾಗಿ ನಮ್ಮ ದೊಡ್ಡವರಲ್ಲಿ ಹೇಳಿದಾರಲ್ವಾ, ಕಸ್ತೂರಿ ಕನ್ನಡ ಅಂತ. ಅದು ಮನಸ್ಸು ಇಟ್ಕೋಬೇಕು ಅವರು. ಅವರು మరి ಮೂರ್ಖತನದಿಂದ ಮಾತಾಡಿದ್ದಾರೆ, ಅವ್ರು ಮಾತಾಡಿದ ತಪ್ಪು ತಪ್ಪು ಅಂತ ಹೇಳಿ ನಾನು ಇಷ್ಟಪಡ್ತೀನಿ.